ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋವಿನಲ್ಲಿ ನೀಡಲಾದ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಕನ್ನಡದ ಪ್ರಸಿದ್ಧಿ ಸಾಹಿತಿಗಳ ಆತ್ಮಕಥೆಗಳನ್ನು ಗುರುತಿಸಿ. ಈ ವಿಡಿಯೋವಿನ ಕೊನೆಯಲ್ಲಿ ನೀವೆಷ್ಟು ಸರಿಯಾದ ಉತ್ತರವನ್ನು ಹೇಳಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಶುರು ಮಾಡೋಣ. ಉತ್ತರ ನೆನಪಿನ ದೋಣಿಯಲ್ಲಿ. ಉತ್ತರ ದಾರಿ ಸಾಗಿದೆ. ಉತ್ತರ ಹುಳಿಮಾವಿನ ಮರ. ಉತ್ತರ ಸಂಜೆಗಣ್ಣಿನ ಹಿನ್ನೋಟ. ಉತ್ತರ ಹೋರಾಟದ ಬದುಕು. ಉತ್ತರ ಕಲೆಯೇ ಕಾಯಕ. ಉತ್ತರ ಬಿಚ್ಚಿದ ಜೋಳಿಗೆ. ಉತ್ತರ ನನ್ನ ಬಯಾಗ್ರಫಿ. ಉತ್ತರ ನನಸಾಗದ ಕನಸು.
ಉತ್ತರ ಊರುಕೇರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.